ಅನಾದಿ ಕಾಲದ ದಬ್ಬಾಳಿಕೆಗೆ ತಿರುಗು ಮಂತ್ರವೇ ಅಂಬೇಡ್ಕರ್. ತಲೆಯ ಭಾಗಿಸ ಗುಲಾಮಗಿರಿಗೆ ಅಂತ್ಯವ ಹಾಡಿದ ಅಂಬೇಡ್ಕರ್. ಅನಾದಿ ಕಾಲದ ದಬ್ಬಾಳಿಕೆಗೆ ತಿರುಗು ಮಂತ್ರವೇ ಅಂಬೇಡ್ಕರ್. ತಲೆಯ ಭಾಗಿಸ ಗುಲಾಮಗಿರಿಗೆ ಅಂತ್ಯವ ಹಾಡಿದ ಅಂಬೇಡ್ಕರ್. ಅಳಿದ ಕನಸು ಮುರಿದ ಮನಸ್ಸು ವಿಷಾದ ರಾಗದ ಸುವರ್ಣ ವೀಣೆ, ಅವಮಾನದ ಕೈಗಳ ಮುಷ್ಟಿಗೂ ಶಕ್ತಿಯ ನೀಡಿ ಸ್ಫೂರ್ತಿಯ ತಂದೆ. ಅನಾದಿ ಕಾಲದ ದಬ್ಬಾಳಿಕೆಗೆ ತಿರುಗು ಮಂತ್ರವೇ ಅಂಬೇಡ್ಕರ್. ತಲೆಯ ಭಾಗಿಸ ಗುಲಾಮಗಿರಿಗೆ ಅಂತ್ಯವ ಹಾಡಿದ ಅಂಬೇಡ್ಕರ್. ಭೀಮಾಬಾಯಿ ರಾಮ್ಜಿಯು ತಂದೆ ತಾಯಿ, ಕೆಳಜನೋದ್ಧಾರಕ್ಕಾಗಿ ಹುಟ್ಟಿರುವನು. ಚತುರ್ದಶಿ ಮಗನು ಬುದ್ಧಿಗೆ ಚತುರನು, ಸೂರ್ಯನಂತೆ ವಿದ್ಯೆಯ ಬೆಳಗಿದನು.
ಸೂರ್ಯನಂತೆ ವಿದ್ಯೆಯ ಬೆಳಗಿದನು.
ಅನುಕ್ಷಣ ಅಪಮಾನ ಅವಮಾನಗಳ ಹಿಂದೆ
ಉರಿಯುವ ಜ್ವಾಲೆಗೆ ತನು ಮನದಿ ಬೆಂದೆ.
ಅನಾದಿ ಕಾಲದ ದಬ್ಬಾಳಿಕೆಗೆ ತಿರುಗು ಮಂತ್ರವೇ ಅಂಬೇಡ್ಕರ್. ತಲೆಯ ಭಾಗಿಸ ಗುಲಾಮಗಿರಿಗೆ ಅಂತ್ಯವ ಹಾಡಿದ ಅಂಬೇಡ್ಕರ್. ಶಾಲೆಯಲ್ಲಿ ಮಕ್ಕಳ ನಡುವೆ ಆಂತರ್ಯದ ಕೋಟೆ, ಕೆಳವರ್ಗದವನೆಂದು ಚುಚ್ಚುವಂತ ಮಾತು. ಸರಾಸರಿ ಕೂರಲು ಬಿಡದೆ ಮಕ್ಕಳು ತಳ್ಳಿದರೆ, ಗುರುಗಳು ಸಹ ತನ್ನನು ಹೀನವಾಗಿ ಕಂಡರು.
ಗುರುಗಳು ಸಹ ತನ್ನನು ಹೀನವಾಗಿ ಕಂಡರು.
ಅಂಬೇಡ್ಕರ್ ಅನ್ನೋ ಗುರುವು ಜೊತೆಗೆ ನಿಂತರು.
ಆತನ ಪ್ರೇರಣೆಗೆ ಭೀಮ್ರಾವ್ ಅಂಬೇಡ್ಕರ್ ಆದನು.
ಅನಾದಿ ಕಾಲದ ದಬ್ಬಾಳಿಕೆಗೆ ತಿರುಗು ಮಂತ್ರವೇ ಅಂಬೇಡ್ಕರ್. ತಲೆಯ ಭಾಗಿಸ ಗುಲಾಮಗಿರಿಗೆ ಅಂತ್ಯವ ಹಾಡಿದ ಅಂಬೇಡ್ಕರ್. ಕಷ್ಟಗಳೆಷ್ಟೇ ಬಂದರೂ ಕಲಿಕೆ ಮೇಲಿನ ಧ್ಯಾನ, ಅಪಮಾನಗಳ ಜಾತಿಗೆ ಜೊತೆ ನಿಲ್ಲುವಂತ ಆಸೆ. ಮನಸ್ಸಿದ್ದ ಮಹಾರಾಜರು ಮಾಡಿದರು ಸಹಾಯವ, ಮೆಟ್ರಿಕ್ ಪಾಸಾಗಿ ಮಾಡಿದ ತಂದೆ ಕನಸಿಗೂ ನ್ಯಾಯ.
ಮೆಟ್ರಿಕ್ ಪಾಸಾಗಿ ಮಾಡಿದ ತಂದೆ ಕನಸಿಗೂ ನ್ಯಾಯ.
ರಮಾಬಾಯಿ ಜೊತೆಗೆ ಅಂಬೇಡ್ಕರ್ ಮದುವೆ,
ಜೊತೆ ಕೊನೆವರೆಗೂ ಆ ಮಹಾತಾಯಿ, ಜೊತೆ ನಿಂತಲು ಕೊನೆವರೆಗೂ ಆ ಮಹಾತಾಯಿ.
ಅಪ್ಪಾಜಿ, ನಿಮ್ಮ ಸಾವಿನ ಬಗ್ಗೆ ನೆನಪಿಗೆ ಬಂದಾಗ ದುಃಖ ನಿಲ್ಲುವುದಿಲ್ಲ. ನಮ್ಮ ಕುಟುಂಬಕ್ಕಾಗಿ, ಅದರಲ್ಲೂ ನನಗೋಸ್ಕರ ನೀವು ಕಷ್ಟಪಟ್ಟದ್ದನ್ನು ನೋಡಿ ನಾನು ಕುಸಿದು ಹೋಗಿದ್ದೆ. ಊಟ ಮಾಡಿದ್ಯೋ ಇಲ್ಲವೋ, ಕಣ್ಣಾರೆ ನಿದ್ರೆ ಮಾಡಿದ್ಯೋ ಇಲ್ಲವೋ, ಇರೋ ಒಂದು ದೀಪದ ಹತ್ತಿರ ನಾನು ಓದಿಕೊಂಡಿದ್ದರೆ ನನ್ನನ್ನೇ ನೋಡ್ತಾ ಎಷ್ಟು ರಾತ್ರಿ ಕಳೆದಿದ್ಯೋ. ನನಗೆ ಮೈ ಹುಷಾರಿಲ್ಲದೆ ಒಂದು ವರ್ಷ ಡಿಗ್ರಿ ಓದು ನಿಂತಾಗ ಎಷ್ಟು ಆತಂಕ ಪಟ್ಟಿದ್ಯೋ. ದೊಡ್ಡ ಮನುಷ್ಯ ಕೇಲುಸ್ಕರ್ ಅವರ ಮಾತು ಸಹಾಯದಿಂದ ಬರೋಡಾ ಮಹಾರಾಜರು ಶಾಯೋಜಿರಾವ್ ಗಾಯಕ್ವಾಡ್ ಅವರು ಉಪಕಾರ ಸಂಬಳ ಕೊಟ್ಟಾಗ ನಿಮ್ಮ ಕಣ್ಣು ಬೆಳದಿಂಗಳಂತೆ ಹೊಳೆದೆ ಕ್ಷಣ ಹೇಗೆ ನಾನು ಮರೆತು ಹೋಗೋದು? ನನಗೆ BA ಪಟ್ಟ ಬಂದಾಗ ನಿಮ್ಮ ಕಣ್ಣಿಂದ ಸುರಿದ ಕಣ್ಣೀರು ಹನಿ ಇವತ್ತಿಗೂ ನನಗೆ ನೆನಪಿದೆ ಅಪ್ಪಾಜಿ. ನಿಮ್ಮನ್ನು ಕೊನೆ ಸಾರಿ ನೋಡಲು ಬರುವಾಗ ಸೂರತ್ ಸ್ಟೇಷನ್ನಲ್ಲಿ ನಿಮಗೆ ಏನಾದರೂ ಕೊಂಡ್ಕೊಳ್ಳೋಣ ಅಂತ ಇಳಿದಾಗ ನಿಮ್ಮ ಯೋಚನೆಯಲ್ಲಿ ಮುಳುಗಿದೆ ನನಗೆ ಟ್ರೈನ್ ಕದಲಿದ ವಿಷಯನೇ ಗೊತ್ತಿಲ್ಲ. ಅದರಿಂದ ಒಂದು ದಿನ ಆಲಸ್ಯವಾಗಿ ನಾನು ಬೊಂಬಾಯಿ ಸೇರ್ಕೊಂಡೆ. ನನಗಾಗಿ ತಾನೇ ಉಸಿರು ಬಿಗಿ ಹಿಡಿದುಕೊಂಡು ಜೀವ ಉಳಿಸಿಕೊಂಡೆ. ನಿನ್ನ ತ್ಯಾಗನೇ ನನ್ನ ಉಸಿರು, ನನ್ನ ಪ್ರಾಣ. ನಿನಗೆ ಕೊಟ್ಟ ಯಾವ ಮಾತು ಮರೆಯೋದಿಲ್ಲ ಅಪ್ಪಾಜಿ, ಮರೆಯೋದಿಲ್ಲ.